ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಈ ವಿಡಿಯೋದಲ್ಲಿ 44 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಕಂಪ್ಲೀಟ್ ಬ್ಲೌಸ್ ಕಟಿಂಗ್ನ ಮಾಡಿ ತೋರಿಸ್ತೀನಿ. ಶೋಲ್ಡರು, ನೆಕ್ ವಿಡ್ತು, ಆರ್ಮ್ಹೋಲ್ ಡೌನಿಂಗು, ಫ್ರಂಟ್ ಡಾಟ್ಸು, ಕ್ರಾಸ್ ಬೆಲ್ಟು ಇವೆಲ್ಲ ಎಷ್ಟೆಷ್ಟು ತೊಗೊಳ್ಬೇಕು ಏನು ಅನ್ನೋದು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಮೆಜರ್ಮೆಂಟ್ ಈ ರೀತಿ ಇದೆ ನೋಡಿ. ಲೆಂತು 15.5 ಇಂಚಿದೆ. Chest measurement, upper chest measurement 44 inch, waist measurement ಸೊಂಟದ ಅಳತೆ 41 ಇಂಚಿದೆ. ಶೋಲ್ಡರ್ ಮೆಜರ್ಮೆಂಟ್ ಇತ್ತು, ಬಟ್ ಇದು ಡೀಪ್ ನೆಕ್ ಆಗಿರೋದ್ರಿಂದ ಶೋಲ್ಡರ್ ಏನು ಅವಶ್ಯಕತೆ ಇಲ್ಲ. ಫುಲ್ ಶೋಲ್ಡರ್ ಮೆಜರ್ಮೆಂಟು ಅದು ಫಾರ್ಮುಲಾ ಪ್ರಕಾರ ಎಷ್ಟು ಇಡಬೇಕಂತ ತಿಳಿಸ್ಕೊಡ್ತೀನಿ. ಹಾರ್ಮೋಲ್ ರೌಂಡಿಂಗ್ ಕಂಕುಳದ ಸುತ್ತಳತೆ 20 ಇಂಚಿದೆ, ಫ್ರಂಟ್ ಡೀಪ್ 7.5 ಇಂಚು, ಬ್ಯಾಕ್ ಡೀಪ್ 11 ಇಂಚಿದೆ, ಸ್ಲೀವ್ ಲೆಂತ್ 7.5 ಇಂಚಿದೆ, ಲೂಸು 17 ಇಂಚಿದೆ. ಇದು ಡಾಟ್ ಪಾಯಿಂಟು ನಾನು ಮೆಜರ್ಮೆಂಟ್ ತೊಗೊಂಡಿರೋದು 11.5 ಇಂಚು ಅಪೆಕ್ಸ್ ಪಾಯಿಂಟ್ ಇದೆ, ಮತ್ತು ಅಲ್ಲಿಂದ ಫುಲ್ ಲೆಂತ್ 14.5 ಇಂಚಿದೆ. ಇದು ನಿಮಗೆ ಈ 44 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ಡಾಟ್ ಪಾಯಿಂಟು ಈಗ ನಾನು ನಿಮಗೆ ತೋರಿಸಿದ್ದೀನಲ್ವ, ಅಷ್ಟು ಕರೆಕ್ಟಾಗಿರುತ್ತೆ. ನೀವು ಅದು ಅಳತೆ ತೊಗೊಳಕ್ಕೆ ಬಂದಿಲ್ಲ ಡಾಟ್ ಪಾಯಿಂಟ್ ಅಂದರೂ ನೀವು ಈ 11.5 ಇಂಚು ಮತ್ತು ಫುಲ್ 14.5 ಇಂಚು ಈಸಿಯಾಗಿ ಇಡ್ಬೋದು, ಏನು ಟೆನ್ಷನ್ ಇಲ್ಲ. ಓಕೆ, ಫಸ್ಟು ಲೈನಿಂಗು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಲೈನಿಂಗು ಫಸ್ಟ್ ಕೆಳಗಡೆ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ನೀವು ಯಾವುದೇ ಬ್ಲೌಸ್ ಕಟಿಂಗ್ ಮಾಡಲಿ ಫಸ್ಟ್ ಈ ಕೆಲಸ ಮಾಡಬೇಕು. ಲೈನಿಂಗ್ನ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಇದಾದ ನಂತರ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ನೋಡಿ, ಬ್ಲೌಸ್ ಲೆಂತು 15.5 ಇಂಚಿದೆ, ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು 16 ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಈಗ ನೀವು ಇದೇ ಚೆಸ್ಟ್ ಮೆಜರ್ಮೆಂಟ್ಗೆ ಬ್ಲೌಸ್ ಲೆಂತು ತೊಗೊಂಡಿರ್ತೀರ, ಎಷ್ಟು ಬರುತ್ತೋ ನೋಡಿಕೊಂಡು ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡ ನಂತರ ಈ 44 ಇಂಚು ಈ ಚೆಸ್ಟ್ ಮೆಜರ್ಮೆಂಟ್ ಏನಿದೆ, ಈ 44 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಶೋಲ್ಡರು 7.5 ಇಂಚ್ ತೊಗೊಳ್ಳಿ, ಮತ್ತು ಹಾರ್ಮೋಲ್ ಡೌನಿಂಗು 7.5 ಇಂಚ್ ತೊಗೊಳ್ಳಿ. ಇದನ್ನು ಈ ರೀತಿ ಬಾಕ್ಸ್ ಟೈಪಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನೆಕ್ ವಿಡ್ತು 3.5 ಇಂಚ್ ತೊಗೊಳ್ಳಿ, ಸಾಕಾಗುತ್ತೆ. ಇಲ್ಲಿಂದ ಡೀಪ್ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು ಇಂಚ್ ತೊಗೊಂಡಿರ್ತೀರೋ ಡೀಪು ಅಷ್ಟು ಇಂಚು. 11 ಇಂಚ್ ಬ್ಯಾಕ್ ಡೀಪ್ ಇದೆ, ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು 11.5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಾನು ನಿಮ್ಗೆ ಇದೆಲ್ಲ ರೆಡಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ಓಕೆನಾ. ಮತ್ತು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ back side dots. Chest measurement 44 ಇಂಚಿದೆ, ಅದರಲ್ಲಿ ನಾಲ್ಕನೇ ಭಾಗ ಅಂದರೆ 11 ಇಂಚು, ಅದಕ್ಕೆ ಪ್ಲಸ್ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಚೆಸ್ಟ್ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಸೊಂಟದ ಅಳತೆ 41 ಇಂಚಿದೆ, ಅಂದರೆ 10.25 ಇಂಚು, ನಾಲ್ಕನೇ ಭಾಗ 10.25 ಇಂಚು ಪ್ಲಸ್ 1 ಇಂಚು ಬ್ಯಾಕ್ ಡಾಟ್ಗೋಸ್ಕರ ಎಕ್ಸ್ಟ್ರಾ.
ಮತ್ತು ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ ಎಕ್ಸ್ಟ್ರಾ ಮಾರ್ಜಿನ್. ಹಾರ್ಮೋಲ್ ಶೇಪು ಇದಕ್ಕೆ ನೀವು ಇಲ್ಲಿ 1.25 ಇಂಚ್ವರೆಗೂ ತೊಗೊಳ್ಬೋದು, ಕರೆಕ್ಟಾಗಿ ಬರುತ್ತೆ. 1.25 1.5 ಇಂಚ್ವರೆಗೂ ತೊಗೊಂಡ್ರೆ ಹಾರ್ಮೋಲ್ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಈ ಚೆಸ್ಟ್ ಮೆಜರ್ಮೆಂಟ್ಗೆ. ಓಕೆನಾ? ಒಂದು ಸಾರಿ ಹಾರ್ಮೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಬೇಕು. 10.25 ಒಂದು ಪಾಯಿಂಟ್ ಬರ್ತಾಯಿದೆ, ಅಂದರೆ ಸ್ವಲ್ಪ ಜಾಸ್ತಿ ಬರ್ತಾಯಿದೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಒಂದು ಕಾಲು ಇಂಚು ಮೇಲೆ ಮತ್ತು ಹಾರ್ಮೋಲ್ ಡೌನಿಂಗ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅರ್ಥ. ಒಂದು ಕಾಲು ಇಂಚ್ ಮೇಲೆ ಮಾರ್ಕ್ ಮಾಡಿ ಆ ಆರ್ಮೋಲ್ ಶೇಪ್ನ ಇನ್ನೊಂದು ಸಾರಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಚೆಕ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ 20 ಇಂಚು ಹಾರ್ಮೋಲ್ ರೌಂಡಿಂಗ್ ಏನಾದರೂ ಬಂತು ಅಂದರೆ, ಓಕೆನಾ, 44 ಇಂಚ್ ಎಷ್ಟು ಮೆಜರ್ಮೆಂಟ್ ಬ್ಲೌಸ್ ಕಟ್ ಮಾಡ್ತಿದ್ರಂದರೆ 20 ಇಂಚು ಹಾರ್ಮೋಲ್ ರೌಂಡಿಂಗ್ ಬಂದರೆ 7.25 ಇಂಚ್ ಆರ್ಮೋಲ್ ಡೌನಿಂಗ್ ತೊಗೊಳ್ಳಿ. 7, 7.25 ಇಂಚ್ವರೆಗೂ ಸೆಟ್ ಆಗುತ್ತೆ. ಅಂದರೆ ಈ 20 ಇಂಚು ಒಳಗಡೆ ಒಂದು 19 ಇಂಚ್ ಬಂತು ಅಂದರೆ ಒಂದು 7 ಇಂಚ್ ಆರ್ಮೋಲ್ ಡೌನಿಂಗ್ ತೊಗೊಳ್ಳಿ. ಅದೇ ಒಂದು 21 ಇಂಚ್ ಬಂತು ಅಂದರೆ 7.75ವರೆಗೂ ಆರ್ಮೋಲ್ ಡೌನಿಂಗ್ ತೊಗೊಳ್ಬೋದು. ಓಕೆನಾ? ಈ ರೀತಿ ನಾವು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನಾನು ನಿಮಗೆ ಸ್ವಲ್ಪ ಸ್ಪೀಡಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ತಾ ಇದ್ದೀನಿ. ಇದು ಬಿಗಿನರ್ಸ್ಗಲ್ಲ, ಆಲ್ರೆಡಿ ನಿಮಗೆ ಕಟಿಂಗ್ ಗೊತ್ತಿದ್ದು ಈ ಸೈಜು ಈ ರೀತಿ ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ ಕಟ್ ಮಾಡೋದಕ್ಕೆ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಈ ವಿಡಿಯೋನ ನೀವು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟು, ಸ್ಲೀವ್ಸ್ಗೆ ಸ್ವಲ್ಪ ಲೈನಿಂಗ್ ನೋಡ್ಕೊಳ್ಳಿ. ಲೈನಿಂಗು ಕಡಿಮೆ ಇದ್ದರೆ ನೀವು ಒಂದು ಸ್ವಲ್ಪ ಲೈನಿಂಗ್ ಜಾಸ್ತಿ ತೊಗೊಳ್ಬೇಕಾಗುತ್ತೆ ಇಂಥ ಸೈಜು ಚೆಸ್ಟ್ ಮೆಜರ್ಮೆಂಟ್ ಬಂದಾಗ. ಲೈನಿಂಗು ಈ ರೀತಿ ಬ್ಯಾಕ್ ಸೈಡ್ ಪಾರ್ಟ್ನ ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡೋದಕ್ಕೆ ಲೈನಿಂಗ್ ಹಾಕ್ಕೊಂಡ ನಂತರ back side length, neck width ಮತ್ತು chest measurement, armhole rounding back ಸೈಡ್ದು ಏನಿದೆಯೋ ಅದರ ಪ್ರಕಾರನೇ ಹಾರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಶೋಲ್ಡರು, ಹಾಗೆ ಈ ಕಡೆ ಫೋಲ್ಡಿಂಗ್ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಉಕ್ಸ್ ಪಟ್ಟಿಗೆ ಹೆಲ್ಪ್ ಆಗುತ್ತೆ. ಈ ರೀತಿ ಮಾರ್ಕ್ ಮಾಡಿಕೊಂಡ ನಂತರ ಈಗ ಸಿಂಪಲಾಗಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೇಮ್ ಅದೇ ಪ್ರಕಾರ ನೀವು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟ್ ಡೀಪು ನೀವು ಎಷ್ಟಾದರೂ ತೊಗೊಂಡಿರ್ತೀರೋ ಅಷ್ಟು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾನು ತೊಗೊಂಡಿರೋದು 7.5 ಇಂಚಿದೆ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು 8 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇದು ಫ್ರಂಟ್ ನೆಕ್. ಇದು ನೀವು ಯಾವುದಾದ್ರೂ ರೌಂಡ್ ನೆಕ್ ಇಲ್ಲ ಸ್ಕ್ವೇರು ಕಟ್ ಮಾಡ್ಬೋದು. ಈ ಬಾಕ್ಸ್ ಒಳಗಡೆನೆ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ಡಾಟು ನಾನು ರೆಡಿ ತೊಗೊಂಡಿದ್ದೀನಿ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, 11.5 ಇಂಚುವರೆಗೂ ಈ ಡಾಟ್ನ ತೊಗೊಳ್ಳಿ ಅಂತ, ಅಷ್ಟೇ ತೊಗೊಳ್ಳಿ. ಮತ್ತು ಈ ಶೋಲ್ಡರ್ ಸೆಂಟ್ರಿಗೆ ಸ್ಕೇಲ್ನ ಸ್ವಲ್ಪ ಸ್ಟ್ರೈಟಾಗಿ ಇಟ್ಕೊಂಡು ನೋಡಿ ಈ ಸೆಂಟ್ರನ್ನ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ಡಾಟ್ ಬಿಡ್ತು 2-2 ಇಂಚು ತೊಗೊಳ್ಳಿ. ಆ ಕಡೆ ಸೈಡ್ 2 ಇಂಚು, ಈ ಕಡೆ ಸೈಡ್ 2 ಇಂಚು. ಮತ್ತು ಈ ಡಾಟಿಂದ ಪ್ರತಿಯೊಂದು ಡಾಟ್ಗೂ ಒಂದು 2.5 ಇಂಚ್ ಗ್ಯಾಪಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೆಂಟ್ರ್ ಡಾಟಿಂದ ಈ 4-3 ಡಾಟ್ಗೂ 2.5 ಇಂಚ್ ಗ್ಯಾಪ್ ಇರಲಿ ಸೆಂಟ್ರಿಂದ ಮಾರ್ಕಿಂದ, ಓಕೆನಾ. ಈಗ ಈ ಕಡೆ ಸೈಡು 2 ಇಂಚಿಗೆ ಮಾರ್ಕ್ ಮಾಡಿ ಮತ್ತು ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡಿ. ಫ್ರಂಟ್ ಸೈಡ್ ಪಾರ್ಟ್ ಮಾರ್ಕಿಂಗ್ ಇಷ್ಟೇ ಇರುತ್ತೆ. ಈಗ ನಾನು ಎಷ್ಟು ನಿಮಗೆ ರೆಡಿ ಮಾರ್ಕಿಂಗ್ನ ತೋರಿಸ್ಕೊಟ್ಟಿದ್ದೀನೋ ಅದೇ ರೀತಿಯೇ ನೀವು ಅಷ್ಟೇ ತೊಗೊಂಡು ಮಾರ್ಕ್ ಮಾಡಿ ಕಟ್ ಮಾಡಿ. ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ತಿಳಿಸಿದ್ದೀನಿ, ಇದು ಬಿಗಿನರ್ಸ್ಗೆ ಅಲ್ಲ, ಆಲ್ರೆಡಿ ಕಲ್ತಿರೋರಿಗೆ ಈ ಸೈಜ್ ಈ ರೀತಿ ಸ್ವಲ್ಪ ಚೆಸ್ಟ್ ಮೆಜರ್ಮೆಂಟ್ 44 ಈ ರೀತಿ ಬಂದಾಗ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಅಂದರೆ ಸೈಜ್ ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇದೆ, shoulder, neck width, armhole downing ಇವೆಲ್ಲ ಎಷ್ಟು ತೊಗೊಳ್ಬೇಕು ಏನು ಕನ್ಫ್ಯೂಷನ್ ಇರುತ್ತಲ್ವ, ಅದಕ್ಕೋಸ್ಕರ ಒಂದು ಕ್ಲಾರಿಟಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾರ್ಮೋಲ್ ಶೇಪು ಮಾರ್ಕ್ ಮಾಡಿಲ್ಲ ನಾನು, ಹಾಗೆ ಕಟ್ ಮಾಡ್ತಾಯಿದ್ದೀನಿ. ಇದು front side part. Next sleeves, ಇದನ್ನು 4 ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ನೀವು ಫಸ್ಟ್ ಲೈನಿಂಗ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈಗ ಸ್ಲೀವ್ ಲೆಂತು 7.5 ಇಂಚಿದೆ, ಒಂದು ಅರ್ಧ ಇಂಚ್ ಮಾರ್ಜಿನ್ ಸೇರಿಸ್ಕೊಂಡು 8 ಇಂಚು. ಇದಕ್ಕೆ ಹಾರ್ಮೋಲ್ ಡೌನಿಂಗು ನೀವು 4.5 ಇಂಚ್ ಹಾರ್ಮೋಲ್ ಡೌನಿಂಗ್ನ ತೊಗೊಳ್ಳಿ. ಸ್ಲೀವ್ ಲೂಸ್ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು ಇಂಚ್ ತೊಗೊಂಡಿರ್ತೀರೋ ಅಷ್ಟು. ಹಾರ್ಮೋಲ್ ರೌಂಡಿಂಗ್ ಬಾಡಿ ಮೆಜರ್ಮೆಂಟ್ ಆಗಿರೋದ್ರಿಂದ ಈಗ ಹಾರ್ಮೋಲ್ ರೌಂಡಿಂಗ್ 20 ಇಂಚಿದೆ ಅಂದರೆ ಅದರಲ್ಲಿ ಅರ್ಧ 10 ಇಂಚ್ ಅಲ್ವಾ, ನಾವಿಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ತೊಗೊಳ್ಬೇಕು. ಟೇಪ್ನ ಸ್ಟ್ರೈಟಾಗಿ ಇಟ್ಟಿರ್ತೀವಿ, ಸೊ ಹಾಗಾಗಿ ಫ್ರಂಟು ಮತ್ತು ಬ್ಯಾಕು ಹಾರ್ಮೋಲ್ ಶೇಪ್ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಇದರಲ್ಲೇ ಫ್ರಂಟು ಮತ್ತು ಬ್ಯಾಕ್ ಹಾರ್ಮೋಲ್ ಶೇಪು ಮಾರ್ಕ್ ಮಾಡ್ಕೊಳ್ಳಿ. ನೀವು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿಕೊಂಡು ನಿಧಾನವಾಗಿ ನೋಡಿಕೊಂಡು ಈ ಹಾರ್ಮೋಲ್ ಶೇಪ್ನ ಕಟ್ ಮಾಡ್ಕೊಳ್ಳಿ. ನಾನು ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಸ್ಪೀಡಾಗಿ ಕಟ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ಫ್ರಂಟು ಮತ್ತು ಬ್ಯಾಕ್ ಹಾರ್ಮೋಲ್ ಶೇಪ್. ಇಷ್ಟು ಮಾರ್ಜಿನ್ ಎಕ್ಸ್ಟ್ರಾ ಸಾಕಾಗುತ್ತೆ. ದೊಡ್ಡ ಪನ್ನ ತೊಗೊಂಡ್ರೆ ನಮಗೆ ಇದೊಂದು ಬೆನಿಫಿಟ್ ಇದೆ. 44 ಇಂಚ್ ಎಷ್ಟು ಮೆಜರ್ಮೆಂಟ್ಗೂ ನಾವು ಎಕ್ಸ್ಟ್ರಾ ಏನಂದರೆ ಎಕ್ಸ್ಟ್ರಾ ಪೀಸ್ನ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಇಲ್ಲಿ. ಇದು ಸ್ಲೀವ್ಸ್ ಆಯ್ತಲ್ವ. ನೆಕ್ಸ್ಟ್ ಕ್ರಾಸ್ ಬೆಲ್ಟು ಕ್ಲಾತು ನೀವು ನೋಡಿ ತೊಗೊಳ್ಬೇಕು ಲೈನಿಂಗು, ಯಾಕಂದರೆ ಕಡಿಮೆ ಬೀಳುತ್ತೆ. 1 ಮೀಟ್ರ್ವರೆಗೂ ತೊಗೊಳ್ಳಿ ದೊಡ್ಡ ಪನ್ನ ಆದ್ರೂ ಈ 44 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ. ಫಸ್ಟ್ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಕೆಳಗಡೆ ಸೈಡು ನೋಡಿ, ಈ ಕಡೆ ಸೈಡು ಉಕ್ಸ್ಪಟ್ಟಿ, ಈ ಕಡೆ ಸೈಡು ನಮಗೆ ಸೈಡ್ ಫಿಟ್ಟಿಂಗು. ಸೊಂಟದ ಅಳತೆನ ಮಾರ್ಕ್ ಮಾಡ್ಕೊಳ್ಬೇಕು. ಉಕ್ಸ್ಪಟ್ಟಿ ಸೈಡು ಒಂದು ಕಾಲು ಇಂಚ್, ಇಲ್ಲಿ ಒಂದು ಕಾಲು ಇಂಚು ಮಾರ್ಜಿನ್ ಬಿಟ್ಟು ಅಲ್ಲಿಂದ ಸೊಂಟದ ಅಳತೆ ಎಷ್ಟು ಇಂಚಿದೆ ಅಷ್ಟು ಇಂಚನ್ನ ಮಾರ್ಕ್ ಮಾಡಬೇಕು. ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ನೋಡಿ, ಈ ಚೆಸ್ಟ್ ಮೆಜರ್ಮೆಂಟ್ಗೆ ಉಕ್ಸ್ಪಟ್ಟಿ ಕಡೆ 4 ಇಂಚ್ ತೊಗೊಳ್ಳಿ, ಸೈಡ್ ಫಿಟ್ಟಿಂಗ್ ಕಡೆ 3.5 ಇಂಚ್ ತೊಗೊಳ್ಳಿ.
ನೋಡಿ, ಇಷ್ಟೇ ಈ 44 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ blouse cutting, lining cutting complete cutting ಮಾಡಿ ತೋರಿಸಿದ್ದೀನಿ. ನಿಮ್ಗೇನು ಅಂದರೆ ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇರುವಂಥ ಚೆಸ್ಟ್ ಮೆಜರ್ಮೆಂಟ್ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಒಂದು ಕನ್ಫ್ಯೂಷನ್ ಏನಾದರೂ ಇದ್ದರೆ ಅದಕ್ಕೊಂದು ಕ್ಲಾರಿಟಿ ಇರಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ಅಂದರೆ ಯಾವ್ಯಾವುದು ಶೋಲ್ಡರು, ನೆಕ್ ಬಿಡ್ತು, ಆರ್ಮಲ್ ಡೌನಿಂಗು, ಡಾಟ್ಸು, ಕ್ರಾಸ್ ಬೆಲ್ಟು, ಸ್ಲೀವ್ಸ್ದು ಎಲ್ಲ ಯಾವ ರೀತಿ ಮಾರ್ಕಿಂಗ್ ಮಾಡೋದು, ಎಷ್ಟೆಷ್ಟು ಮೆಜರ್ಮೆಂಟ್ಗೆ ಮಾರ್ಕಿಂಗ್ ಮಾಡಿ ಕಟ್ ಮಾಡಬೇಕಂತ. ಇದೇ ರೀತಿ ಈ 44 ಇಂಚು ಚೆಸ್ಟ್ ಮೆಜರ್ಮೆಂಟ್ ನಿಮ್ಗೆ ಏನಾದರೂ ಬಂತು ಬ್ಲೌಸ್ ಕಟಿಂಗ್ ಮಾಡೋದಕ್ಕಂದರೆ ಈ ವಿಡಿಯೋನ ನೋಡಿ, ಇದರಲ್ಲಿ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಎಷ್ಟೆಷ್ಟು ಮೆಜರ್ಮೆಂಟ್ನ ನಾನು ತೊಗೊಂಡಿದ್ದೀನಿ ಮಾರ್ಕ್ ಮಾಡೋದಕ್ಕೆ ಅಂತ ತಿಳಿಸಿದ್ದೀನಲ್ವ, ಅದರ ಪ್ರಕಾರ ನೀವು ಮಾರ್ಕ್ ಮಾಡಿ ಕಟ್ ಮಾಡಿ 100% ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಓಕೆನಾ? ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.